ನಮಸ್ಕಾರ ವೀಕ್ಷಕರೇ, ತಮಗೆಲ್ಲರಿಗೂ N R story line YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ನಮಗೆಲ್ಲರಿಗೂ ದೇವರು ಎಂದರೆ ಅದೊಂಥರ ಭಕ್ತಿ, ಪ್ರೀತಿ, ಗೌರವ ತುಂಬಾ ಜಾಸ್ತಿ. ಅದರಲ್ಲೂ ಈ ಶ್ರಾವಣ ಮಾಸದಲ್ಲಿ ನಾವು ಹಬ್ಬಗಳ ಆಚರಣೆ, ಪೂಜೆಗಳ ಆಚರಣೆಗಳನ್ನ ತುಂಬ ಮಾಡ್ತೀವಿ. ಅದಕ್ಕಾಗಿಯೇ ಇವತ್ತಿನ ವಿಡಿಯೋದ ವಿಶೇಷತೆ ವರಮಹಾಲಕ್ಷ್ಮಿ ಹಬ್ಬ. ವರಮಹಾಲಕ್ಷ್ಮಿ ಹಬ್ಬವು ಭಾರತದ ನಾನಾ ಭಾಗಗಳಲ್ಲಿ ಆಚರಿಸಬಹುದಾದ ಬಹುಮುಖ್ಯವಾದ ಹಬ್ಬಗಳಲ್ಲಿ ಒಂದು. ವಿಶೇಷವಾಗಿ ಈ ಹಬ್ಬವು ದಕ್ಷಿಣ ಭಾರತದ ರಾಜ್ಯಗಳಾದ ಕರ್ನಾಟಕ, ತಮಿಳುನಾಡು, ಆಂಧ್ರ ಪ್ರದೇಶ ಮತ್ತು ತೆಲಂಗಾಣದಲ್ಲಿ ಜೋರಾಗಿ ಆಚರಣೆ ಮಾಡ್ತೀವಿ. ಇದು ಮಹಿಳೆಯರು ತಮ್ಮ ಕುಟುಂಬದ ಸುಖ, ಸಮೃದ್ಧಿ ಮತ್ತು ಆರೋಗ್ಯಕ್ಕಾಗಿ ಆಚರಿಸುವ ಪೂಜಾ ಹಬ್ಬವಾಗಿದೆ. ಶ್ರಾವಣ ಮಾಸದಲ್ಲಿ ಎರಡನೇ ಶುಕ್ರವಾರದಂದು ಈ ಹಬ್ಬವನ್ನು ಆಚರಿಸಲಾಗುತ್ತದೆ. ಇದನ್ನು ಆಚರಿಸುವ ಮೂಲಕ ಮಹಾಲಕ್ಷ್ಮಿಯ ಕೃಪೆ ಮತ್ತು ಆಶೀರ್ವಾದ ಪಡೆಯಲು ಮಹಿಳೆಯರು ವ್ರತ ಆಚರಿಸುತ್ತಾರೆ.
ಅಷ್ಟಲಕ್ಷ್ಮಿ ಎಂಬುವ ದೇವಿಯ ಲಕ್ಷ್ಮಿಯ ಎಂಟು ರೂಪಗಳಾಗಿವೆ. ಇದು ಅರಮನೆಯ ಸಂಪತ್ತು, ಶ್ರೀಮಂತಿಕೆ, ವೃದ್ಧಿ, ಧರ್ಮ, ವಿದ್ಯೆ, ಶೌರ್ಯ, ಧೈರ್ಯ, ಸಂತಾನ ಮತ್ತು ಯಶಸ್ಸಿಗೆ ಸೂಚಕವಾಗಿದೆ. ಆದಿಲಕ್ಷ್ಮಿ, ಮೂಲಲಕ್ಷ್ಮಿ ಅಥವಾ ಪ್ರಾಥಮಿಕ ರೂಪ, ಸೃಷ್ಟಿಯ ಆರಂಭದಿಂದಲೂ ಇರುವ ದೈವಿ ಶಕ್ತಿ, ಎಲ್ಲ ಶ್ರೀಗಳ ಮೂಲ. ಧಾನ್ಯಲಕ್ಷ್ಮಿ, ಧಾನ್ಯದ ದೇವತೆ, ಆಹಾರ, ಅನ್ನದಾತೆ, ಸುಸ್ಥಿರ ಜೀವನದ ನಿರಂತರ ಹರಿವಿಗಾಗಿ ಆಶೀರ್ವಾದಿಸುವಳು. ಧನಲಕ್ಷ್ಮಿ, ಧನ ಸಂಪತ್ತಿನ ಲಕ್ಷ್ಮಿ, ಬಂಗಾರ, ನಾಣ್ಯ, ಆಸ್ತಿ ಮತ್ತು ವೈಭವವನ್ನು ನೀಡುವ ದೇವಿ. ಗಜಲಕ್ಷ್ಮಿ, ಆನೆಗಳೊಂದಿಗೆ ಇರುವ ಲಕ್ಷ್ಮಿ, ಸಾಮ್ರಾಜ್ಯ, ಶಕ್ತಿ, ರಾಜಕೀಯ ಸ್ಥಾನಮಾನ ಮತ್ತು ಅಭಿವೃದ್ಧಿಗೆ ಸಂಕೇತ. ಸಂತಾನ ಲಕ್ಷ್ಮಿ, ಸಂತಾನದ ದೇವತೆ, ಮಕ್ಕಳ ಆಶೀರ್ವಾದ, ಸಂತಾನ ಸುಖ ಮತ್ತು ಕುಟುಂಬದ ವೃದ್ಧಿಗೆ ಆಶೀರ್ವಾದಿಸುವಳು. ವೀರಲಕ್ಷ್ಮಿ, ಧೈರ್ಯಲಕ್ಷ್ಮಿ, ಧೈರ್ಯ ಮತ್ತು ಶೌರ್ಯದ ಲಕ್ಷ್ಮಿ, ಯುದ್ಧ, ಧೈರ್ಯ, ಶಕ್ತಿಯ ಸಂಕೇತ, ಶಕ್ತಿಶಾಲಿ ನಿರ್ಣಯಗಳನ್ನು ತೆಗೆದುಕೊಳ್ಳಲು ಶಕ್ತಿ ನೀಡುವಳು. ವಿದ್ಯಾಲಕ್ಷ್ಮಿ, ವಿದ್ಯೆ ಮತ್ತು ಜ್ಞಾನದ ಲಕ್ಷ್ಮಿ, ಶಿಕ್ಷಣ, ಜ್ಞಾನ, ಬುದ್ಧಿ ಮತ್ತು ಕಲೆಗಳಲ್ಲಿ ಪ್ರಾವೀಣ್ಯತೆಯ ಆಶೀರ್ವಾದ ಮಾಡುವಳು. ವಿಜಯಲಕ್ಷ್ಮಿ, ವಿಜಯದ ಸಂಕೇತ, ವಿಜಯದ ದೇವತೆ, ಎಲ್ಲ ಕ್ಷೇತ್ರಗಳಲ್ಲಿ ಜಯಶಾಲಿಯಾಗಲು, ಸಂಕಟಗಳಲ್ಲಿ ಗೆಲುವು ಸಾಧಿಸಲು ಸಹಾಯ ಮಾಡುವ ದೇವಿ.
ಈ ಹಬ್ಬದಂದು ಮಹಿಳೆಯರು ಬೆಳಗಿಂದಲೇ ಎದ್ದು ಸ್ವಚ್ಛತೆಯಿಂದ ಮನೆಗಳನ್ನು ಮತ್ತು ಪೂಜೆಯ ಸ್ಥಳವನ್ನು ಶುಚಿಗೊಳಿಸುತ್ತಾರೆ. ನಂತರ ಅದನ್ನು ಲಕ್ಷ್ಮೀ ದೇವಿಯ ಪ್ರತಿರೂಪವಾಗಿ ಪೂಜಿಸುತ್ತಾರೆ. ಕಳಶದೊಳಗೆ ನೀರು, ಸಿಹಿ ತಿಂಡಿ ಅಥವಾ ಅಕ್ಷತೆ ಇಡಲಾಗುತ್ತದೆ. ಮೇಲ್ಭಾಗದಲ್ಲಿ ಹಸಿರು ಎಲೆಗಳು ಹಾಗೂ ಉಡುಗೊರೆ ಸಾಮಗ್ರಿಗಳನ್ನು ಇಡುತ್ತಾರೆ. ಲಕ್ಷ್ಮೀ ದೇವಿಯ ಫೋಟೋ ಅಥವಾ ಮುಖವನ್ನು ಕಳಶದ ಮೇಲೆ ಇಟ್ಟು ಪುಷ್ಪ ಹಾಗೂ ಬಿಳಿ ಅಪ್ಪುಗಳಿಂದ ಅಲಂಕರಿಸಲಾಗುತ್ತದೆ. ಪೂಜೆಯಲ್ಲಿ ನಾನಾ ವಿಧದ ಹೂವುಗಳು, ಹಣ್ಣುಗಳು ಮತ್ತು ನೈವೇದ್ಯಗಳನ್ನು ಅರ್ಪಣೆ ಮಾಡಲಾಗುತ್ತದೆ. ಪೂಜೆಯಾದ ನಂತರ ಮಹಿಳೆಯರು ವ್ರತಕಥೆ ಓದುತ್ತಾರೆ ಅಥವಾ ಕೇಳುತ್ತಾರೆ. ಈ ಕಥೆಯು ಒಂದು ಪವಾಡದಂತೆ ಲಕ್ಷ್ಮೀದೇವಿ ದಯೆಯ ಪರಿಣಾಮವಾಗಿ ಮಹಿಳೆಯೊಬ್ಬಳ ಜೀವನದಲ್ಲಿ ಸಂಭವಿಸಿದ ಸುಖ ಸಮೃದ್ಧಿಯನ್ನು ವಿವರಿಸುತ್ತದೆ. ಈ ಹಬ್ಬವು ಭಕ್ತಿ, ಶ್ರದ್ಧೆ ಮತ್ತು ಸಂಸ್ಕೃತಿಯ ಮೌಲ್ಯಗಳನ್ನು ಒಳಗೊಂಡಿದೆ. ವರಮಹಾಲಕ್ಷ್ಮಿ ಹಬ್ಬದ ಮೂಲಕ ಮಹಿಳೆಯರ ಶಕ್ತಿ, ತ್ಯಾಗ ಮತ್ತು ಕುಟುಂಬದ ನೆಲೆಯಾದ ಮಹಿಳೆಯ ಪಾತ್ರವನ್ನು ಗುರುತಿಸಲಾಗುತ್ತದೆ. ಮಹಿಳೆಯರು ತಮ್ಮ ಪತಿಯ ಆಯುಷ್ಯು, ಮಕ್ಕಳ ಉನ್ನತಿ ಹಾಗೂ ಮನೆಯ ಶಾಂತಿಗಾಗಿ ಈ ಹಬ್ಬವನ್ನು ಆಚರಿಸುತ್ತಾರೆ. ಹಬ್ಬದಂದು ವೇಷಭೂಷಣ ವಿಶೇಷ ಮಹತ್ವವಿದೆ. ಮಹಿಳೆಯರು ಹೊಸ ಬಟ್ಟೆಗಳನ್ನು ಧರಿಸುತ್ತಾರೆ, ನಾನಾ ಆಭರಣಗಳಿಂದ ಅಲಂಕರಿಸುತ್ತಾರೆ. ಮನೆಯ ಹಿರಿಯ ಮಹಿಳೆಯರು ತಮ್ಮ ಮನೆಯ ಮಗಳು, ಸೊಸೆಗೆ ವರ್ಣ ನೀಡಿ ಆಶೀರ್ವಾದಿಸುತ್ತಾರೆ. ವರ್ಣ ಎನ್ನುವುದು ಆರತಿ ತಟ್ಟೆಯ ತಾಂಬೂಲ, ಹಣ್ಣುಗಳು ಮತ್ತು ಸಿಹಿ ತಿಂಡಿಗಳನ್ನು ಇಟ್ಟಿಡುವ ಸಂಪ್ರದಾಯ. ವರಮಹಾಲಕ್ಷ್ಮಿ ಹಬ್ಬವು ಆಧ್ಯಾತ್ಮದ ಜೊತೆಗೆ ಕುಟುಂಬ ಸಂಬಂಧಗಳ ಶಕ್ತಿಯನ್ನು ಎತ್ತಿ ತೋರಿಸುತ್ತದೆ. ಈ ಹಬ್ಬವು ಹೆಣ್ಣು ಮಕ್ಕಳ ನಡುವೆ ಸ್ನೇಹ, ಸಂಭ್ರಮ ಮತ್ತು ಸಾಮೂಹಿಕತೆ ಬೆಳೆಯಲು ಸಹಾಯ ಮಾಡುತ್ತದೆ. ಇಲ್ಲಿಯ ವ್ರತ ಮತ್ತು ಆಚರಣೆಗಳು ನಮ್ಮ ಮನಸ್ಸಿನಲ್ಲಿ ಶ್ರದ್ಧೆ ಹಾಗೂ ಧರ್ಮದ ಪ್ರೀತಿಯನ್ನು ಬೆಳೆಯುತ್ತವೆ. ಇಂತಹ ಹಬ್ಬಗಳು ನಾಡಿನ ಸಂಸ್ಕೃತಿಯನ್ನು ಮುಂದಿನ ಪೀಳಿಗೆಗೆ ಸಾಗಿಸಲು ಸಹಾಯ ಮಾಡುತ್ತವೆ. ಈ ಹಬ್ಬದ ಆಚರಣೆಗಳಿಂದ ಮಕ್ಕಳಿಗೆ ಸಂಸ್ಕೃತಿಯ ಅರಿವು ಮತ್ತು ಮನೆತನದ ಮೌಲ್ಯಗಳು ಪರಿಚಯವಾಗುತ್ತವೆ. ಜೊತೆಗೆ ಸಮಾಜದಲ್ಲಿ ಶ್ರದ್ಧೆ, ಧರ್ಮ ಮತ್ತು ನೆಮ್ಮದಿಯ ಉಳಿಯಲು ಸಹಕಾರಿಯಾಗುತ್ತದೆ. ವರಮಹಾಲಕ್ಷ್ಮಿ ಹಬ್ಬವು ಧಾರ್ಮಿಕ ಆಚರಣೆ ಮಾತ್ರವಲ್ಲದೆ ಇದು ಮನಸ್ಸಿಗೆ ಸಂತೋಷ, ಮನೆಯನ್ನು ಶುದ್ಧತೆ, ಮನೆಯವರಿಗೆ ಶ್ರೇಷ್ಠತೆ ಮತ್ತು ಬದುಕಿಗೆ ಧಾರ್ಮಿಕತೆ ನೀಡುವ ಹಬ್ಬವಾಗಿದೆ. ಇದು ಎಲ್ಲ ಕುಟುಂಬ ಸದಸ್ಯರನ್ನು ಒಂದೆಡೆ ತರುವ, ಭಕ್ತಿಯ ಮಜಲುಗಳನ್ನು ಹರಡುವ ಹಬ್ಬವಾಗಿದೆ. ಆದ್ದರಿಂದ ಪ್ರತಿಯೊಬ್ಬರೂ ಈ ಹಬ್ಬವನ್ನು ಶ್ರದ್ಧೆಯಿಂದ ಆಚರಿಸಿ ಲಕ್ಷ್ಮೀ ದೇವಿಯ ಕೃಪೆಯನ್ನು ಪಡೆಯೋಣ. ಹಬ್ಬವು ನಮ್ಮ ಮನೆಯಲ್ಲಿಯೇ ದೇವಾಲಯದಂತೆ ಅನಿಸುತ್ತದೆ. ಈ ಹಬ್ಬದ ಸಂಭ್ರಮ ಮನೆ ಮನೆಗೆ ಹರಡಲಿ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.